ಈಗ ಭರ್ಜರಿ ಮೈದಾನ ಮಧ್ಯದಲ್ಲಿ ಕುಸ್ತಿ ಪಾಂಡು ಶಿಂದೆ ನಮ್ಮ ಸ್ಥಳೀಯ ಅಲಗೂರದ ಪೈಲ್ವಾನರು, ಭಾರತೀಯ ಸೇನೆಯಲ್ಲಿ ಕೆಲಸವನ್ನು ಮಾಡ್ತಕ್ಕಂತ ಒಬ್ಬ ಶ್ರೇಷ್ಠ ಪೈಲ್ವಾನರು, karnataka ದ ಕಂಠೀರವ ಜೊತೆಗೆ ಕುಮಾರ ಪಾಂಡುರಂಗ ಶಿಂದೆ ಒಂದನ್ನು ತೊಂಬತ್ತೆರಡು ಕೆಜಿ ದೇಹ ತೂಕ ಅವರ ಎದುರಾಗಿರಿ ನಮ್ಮ ಗೋಪಾಲ ಕೋಳಿ ಅವ್ರ ಜೊತೆ ಕುಸ್ತಿ ಆಡಿದ್ರು. ಗೋಪಾಲ್ ಅವರು ಅವ್ರ ಜೊತೆಗೆ ವಿಜಯ ಆಗ್ಯದಾರ. ಮತ್ತೆ ಅದೇ ಒಂದು ಜೋಡಿಯಲ್ಲಿ ಇರ್ತಕ್ಕಂಥ ನಮ್ಮ ಪಾಂಡುರಂಗ ಪೈಲ್ವಾನ್ ಜೊತೆ ಕುಸ್ತಿ ಹಾಕ್ಯಾರ. ಅವ್ರದ್ದು ಒಂದು ನೂರು ಕೆಜಿ ದೇಹ ತೂಕ ಐತಿ, ಇಪ್ಪತ್ತಾರು ವರ್ಷ ವಯಸ್ಸು, maharastra ದ.
ಸುಮಿತ್ ಕುಮಾರ್ ದೆಹಲಿ ಉತ್ತಮ ಕುಸ್ತಿಯ ಉತ್ತಮ ಕುಸ್ತಿಯ ಕುಸ್ತಿಪಟು ಆಗುವ ಮೈದಾನ ಮೇ.
ಬಂದೇ ಬಿಟ್ಟ ಮತ್ತೋರ್ವ ಒನ್ ಕುಸ್ತಿಯ ಪೈಲ್ವಾನ್. ಒಂದ್ಸರಿ ಚಪ್ಪಳೆ ತಟ್ರಿ. ಕರುನಾಡಿನ ಸಂಸ್ಕಾರ ಸಂಸ್ಕೃತಿ ಎಂತದೈತಿ ಅಂತಕ್ಕಂಥದ್ದು ಪೈಲ್ವಾನ್. ಆಹಾ, ಭರ್ಜರಿ ಬೇಟೆ. ನಮ್ಮ ಪಾಂಡವ ಪೈಲ್ವಾನರು ವಿಜಯಶಾಲಿಯಾಗಿ ಬಿಟ್ರು. ಒಂದ್ಸರಿ ಚಪ್ಪಳೆ ತಟ್ರಿ. ಸ್ಥಳೀಯ ಅಲಗೂರದ ಹೆಮ್ಮೆಯ ಕುಸ್ತಿಪಟು, ಭಾರತೀಯ ವೀರ ಸೇನಾನಿ ಪಾಂಡುರಂಗ.